news karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
75ನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಪಿಪಿ ಪ್ರೊಡಕ್ಷನ್ಸ್ ಬ್ಯಾನರ್ ಅಡಿಯಲ್ಲಿ ರೈತಯೋಧ ಕಿರುಚಿತ್ರವನ್ನ ಪ್ರದೀಪ್ ನಂದಿರವರು ಕಥೆಯನ್ನ ಬರೆದು, ಸಂಕಲನ ಹಾಗೂ ಛಾಯಾಗ್ರಹಣ ಮಾಡಿ ನಿರ್ದೇಶಿಸಿ ನಿರ್ಮಾಣ ಮಾಡಿರುವ ರೈತಯೋಧ ಕಿರುಚಿತ್ರ ಬಿರುಸಿನಿಂದ ಚಿತ್ರೀಕರಣ ಮುಗಿದಿದ್ದು, ಅತಿ ಶೀಘ್ರದಲ್ಲಿ ಬಿಡುಗಡೆಯಾಗಲಿದ್ದು, ರೈತ ಹಾಗೂ ಯೋಧನ ನಡುವಿನ ಪ್ರೇಮಿಗಳ ಕಥಾ ಹಂದರ ಹೊಂದಿರುವ ಈ ಚಿತ್ರದ ಚಿತ್ರೀಕರಣ ದೇವನಹಳ್ಳಿ ತಾಲೂಕಿನ ನಾರಾಯಣಪುರ, ಹರಳೂರು, ನಾಗೇನಹಳ್ಳಿ ಹಾಗೂ ಬಟ್ಟೇನಹಳ್ಳಿ ಶ್ರೀ ಸಾಯಿಬಾಬಾ ದೇವಾಲಯದಲ್ಲಿ ನಡೆದಿದ್ದು, ಪ್ರೀತಿಗಿಂತ ದ್ವೇಷ ಮುಖ್ಯ ಎಂಬ ಕಥೆಯನ್ನ ಹೊಂದಿರುವ ಈ ಕಿರುಚಿತ್ರದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿಗಳಾದ ವಿಜಯಪುರ ಎ ಸೀತಾರಾಮ್, ವೆಂಕಟಾಪುರ ಎಂಆರ್ ನಾಗರಾಜು, ಪತ್ರಕರ್ತ ದೊಡ್ಡತತ್ತಮಂಗಲ ಗಜೇಂದ್ರ ಸೇರಿದಂತೆ ನಟಿಯರಾದ ವಿನುತಾ, ಸನ್ನಿಧಿ, ಅಂಜಲಿ, ವಿ ವೆಂಕಟೇಶ್, ಕಿನ್ನರ್ ಮೇರ್ ಕುಮಾರ್, ಕೃಷ್ಣಪ್ಪ, ಜೂನಿಯರ್ ಘಂಟಸಾಲ ಲಕ್ಷ್ಮೀಪತಿರವರುಗಳು ನಟಿಸಿದ್ದು, ಈ ಕಿರುಚಿತ್ರದಲ್ಲಿ ಚಿತ್ರಕಥೆ ಸಂಭಾಷಣೆಯನ್ನ ಯಲಿಯೂರು ಪಿಳ್ಳೇಗೌಡರವರು ರಚಿಸಿದ್ದು, ಕತೆ, ಸಂಕಲನ, ಛಾಯಾಗ್ರಹಣ ಹಾಗೂ ನಿರ್ದೇಶನವನ್ನ ಪ್ರದೀಪ್ ನಂದಿರವರು ನಿರ್ಮಿಸಿದ್ದಾರೆ. ಸಹಕಾರ ಯಾಡ್ಯಾಳ ಪ್ರವೀಣ್ ಹಾಗೂ ನಾರಾಯಣಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಶಿಕ್ಷಕ ವೃಂದ ಹಾಗೂ ಗ್ರಾಮಸ್ಥರು, ಹರಳೂರು ನಾಗೇನಹಳ್ಳಿ ಗ್ರಾಮಸ್ಥರು, ಬಟ್ರೇನಹಳ್ಳಿ ಗೇಟ್ ಶ್ರೀ ಸತ್ಯಸಾಯಿಬಾಬಾ ದೇವಾಲಯದ ಕಮಿಟಿಯವರು ನೀಡಿದ್ದು, ಇವರೆಲ್ಲರಿಗೂ ರೈತ ಯೋಧ ಕಿರುಚಿತ್ರ ತಂಡದಿಂದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದಾರೆ.
news karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಗ್ರಾಮೀಣ ಪ್ರದೇಶದ ರೈತರು ಸೇರಿದಂತೆ ಚನ್ನರಾಯಪಟ್ಟಣ ಹೋಬಳಿಯ ಅಭಿವೃದ್ಧಿಗೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಲಿ ಎಂದು ಶಾಸಕ ನಿಸರ್ಗ ನಾರಾಯಣಸ್ವಾಮಿರವರು ತಿಳಿಸಿದರು. ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಗ್ರಾಮ ಪಂಚಾಯಿತಿ ಭವನ ಮೊದಲನೇ ಮಹಡಿಯಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಚನ್ನರಾಯಪಟ್ಟಣ ನೂತನ ಶಾಖೆಯನ್ನ ಉದ್ಘಾಟಿಸಿದ ನಂತರ ಮಾತನಾಡಿ, ಚನ್ನರಾಯಪಟ್ಟಣ ಹೋಬಳಿ ಕೇಂದ್ರದಲ್ಲಿ ರಾಷ್ಟ್ರೀಯ ಬ್ಯಾಂಕ್ ಅಗತ್ಯವಿದೆ. ರೈತರು, ಉದ್ಯಮಿಗಳು, ಎಲ್ಲ ವರ್ಗದವರ ಅನುಕೂಲಕ್ಕಾಗಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅವಶ್ಯಕ ಎಂದು ಶಾಸಕ ನಿಸರ್ಗ ನಾರಾಯಣಸ್ವಾಮಿರವರು ತಿಳಿಸಿದರು.
ಈ ಸಂದರ್ಭದಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅಧಿಕಾರಿಗಳ ಸಂಘದ ಪ್ರಧಾನ ಕಾರ್ಯದರ್ಶಿ ಉದಯ್ ಕುಮಾರ್ ಮಾತನಾಡಿ, ಚನ್ನರಾಯಪಟ್ಟಣ ಬ್ಯಾಂಕ್ ಶಾಖೆ ವ್ಯವಸ್ಥಾಪಕರಾದ ಶ್ರೀಮತಿ ಟಾಲಿ ಮೇರಿ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಮುನೇಗೌಡ, ಹೋಬಳಿ ಜೆಡಿಎಸ್ ಅಧ್ಯಕ್ಷ ಮುನಿರಾಜು, ಚನ್ನರಾಯಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮಾರೇಗೌಡ, ಕೇಶವ, ಸರ್ವೆ ಮಂಜುನಾಥ್, ಮೋಹನ, ಪಂಚಾಯತಿ ಹಾಗೂ ಪಿಡಿಒ ಮುನಿರಾಜು, ಸದಸ್ಯರು ಹಾಗೂ ಗ್ರಾಮಸ್ಥರು ಜಯರಾಮ್ ಮತ್ತು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಶಾಖೆಯ ಸಿಬ್ಬಂದಿಗಳು ಸೇರಿದಂತೆ ಇತರರು ಹಾಜರಿದ್ದರು.
ಈ ದಿನ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಚನ್ನರಾಯಪಟ್ಟಣ ಗ್ರಾಮದಲ್ಲಿ ನೂತನವಾಗಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ರಾಷ್ಟ್ರೀಕೃತ ಬ್ಯಾಂಕಿನ ಶಾಖೆಯನ್ನ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಜ್ಯೋತಿ ಚಂದ್ರ ಪ್ರಸಾದ್ ಅವರೇ, ಅದೇ ರೀತಿ ಮತ್ತೊಬ್ಬ ಬ್ಯಾಂಕ್ನ ಮಹಾಪ್ರಬಂಧಕರು ಆದಂತಹ ಸನ್ಮಾನ್ಯ ಸಂತೋಷ್ ಶರ್ಮಾ ಅವರೇ ಮತ್ತು ಈ ಪಂಚಾಯಿತಿಯ ಅಧ್ಯಕ್ಷರು, ನಮ್ಮ ಪಕ್ಷದ ಹಿರಿಯ ಮುಖಂಡರಾದಂತಹ ಸನ್ಮಾನ್ಯ ಮಂಜುನಾಥ್ ರವರೇ, ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಮರೇಗೌಡರವರೇ, ತಾಲೂಕು JDS ಪಕ್ಷದ ಅಧ್ಯಕ್ಷರಾದಂಥ ಮುನೇಗೌಡಣ್ಣವರೇ, TAPCMSನ ನಿರ್ದೇಶಕರಾದಂಥ ಶ್ರೀಮತಿ ನಾಗರಾಜ್ರವರೇ, ಮತ್ತೊಬ್ಬ PLD ಬ್ಯಾಂಕ್ನ ನಿರ್ದೇಶಕ ಜಯರಾಮಣ್ಣವರೇ ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯ ಶಿವಕುಮಾರ್ ಅವರೇ, ಎಲ್ಲ ಹಿರಿಯ ಮುಖಂಡರುಗಳೇ, ಮಾಧ್ಯಮ ಮಿತ್ರರೇ, ಈ ಭಾಗದಲ್ಲಿ ರಾಷ್ಟ್ರೀಕೃತ ಬ್ಯಾಂಕನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನವರು ತೀರ್ಮಾನ ಮಾಡಿ, ನಮ್ಮ ಚನ್ನರಾಯಪಟ್ಟಣ ಹೋಬಳಿ JDS ಪಕ್ಷದ ಅಧ್ಯಕ್ಷರಾದ ಮುನ್ರಾಜಣ್ಣವರೇ ತೀರ್ಮಾನ ಮಾಡಿ ಇವತ್ತು ನೂತನವಾಗಿ ಪಂಚಾಯಿತಿಯ ಕಟ್ಟಡದಲ್ಲಿ ಹೊಸ ಶಾಖೆಯನ್ನ ಉದ್ಘಾಟನೆ ಮಾಡುವ ಒಂದು ಕಾರ್ಯಕ್ರಮ ಬಹಳ ಅಭೂತಪೂರ್ವವಾದಂಥದ್ದು. ಯಾಕೆ ಅಂತ ಹೇಳಿದ್ರೆ, ಸಹಕಾರಿ ಬ್ಯಾಂಕ್ಗಳು ಈಗ ಆಲ್ರೆಡಿ ಚನ್ನರಾಯಪಟ್ಟಣದಲ್ಲಿ ಇದ್ರೂ ಸಹ ರಾಷ್ಟ್ರೀಯ ಬ್ಯಾಂಕ್ಗಳು ಇಲ್ಲಿ ಸ್ಥಾಪನೆ ಆದರೆ ಆಗಿಂದಾಗ್ಗೆ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ವಾತಾವರಣ ನಿರ್ಮಾಣ ಆಗಕ್ಕೆ ಸಹಕಾರಿ ಆಗ್ತದೆ. ಸುಮಾರು ನಾವು 1969ರಲ್ಲಿ ನಾನು ಹುಟ್ಟಿ ಸ್ವಲ್ಪ ಬುದ್ಧಿ ಬಂದಾಗ ನಮ್ಮೂರಲ್ಲಿ ಲಕ್ಷ್ಮಣನ ಸ್ಥಾಪನೆಯಾಗಿ ಇಂದಿಗೂ ಸಹ ಬ್ಯಾಂಕ್ ನಡ್ಕೊಂಡು ಬರ್ತಾ ಇದೆ. ಅದರ ಜೊತೆಯಲ್ಲಿ ಇವತ್ತು ಚನ್ನರಾಯಪಟ್ಟಣ ಹೋಬಳಿ ಹೆಡ್ ಕ್ವಾರ್ಟರ್ ಆಗಿರೋದ್ರಿಂದ ಇಲ್ಲಿ ಈ ಬ್ಯಾಂಕಿನ ಶಾಖೆ ಅತ್ಯವಶ್ಯಕವಾಗಿರುವುದರಿಂದ ಇವತ್ತು ಈ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡೋದಕ್ಕೆ ಮೊದಲನೇದಾಗಿ ಆ ಬ್ಯಾಂಕಿನ ಹೆಡ್ ಆಫ್ the department ಅಂತ ರೈತರು ಮತ್ತೆ ಯಾರೇ ಕೃಷಿಕರು, ಉದ್ಯಮಿಗಳು ಎಲ್ಲರೂ ಕೂಡ ಇಲ್ಲಿ ಬ್ಯಾಂಕಿನ ಸಾಲ ಸೌಲಭ್ಯವನ್ನ ಪಡೆದು ಉತ್ತಮ ರೀತಿಯಲ್ಲಿ ವ್ಯವಹರಿಸಬೇಕು ಅಂತೇಳಿ ಈ ಭಾಗದ ನಮ್ಮ ಮುಖಂಡರಲ್ಲಿ, ರೈತರಲ್ಲಿ ಮತ್ತೆ ನಮ್ಮ ಎಲ್ಲ ಹಿರಿಯ ಸೋದರಲ್ಲಿ ಹೇಳ್ತಾ, ಇವತ್ತು ನನಗೂ ಸಹ ಈ ಶಾಖೆಯನ್ನು ಉದ್ಘಾಟನೆ ಮಾಡಕ್ಕೆ ಆಹ್ವಾನ ಮಾಡಿ ಉದ್ಘಾಟನೆಯನ್ನ ಮಾಡಿಸಿ ಎರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಬ್ಯಾಂಕಿನ ಎಲ್ಲ ಆಡಳಿತ ವರ್ಗದವರಿಗೂ ಮತ್ತೆ ನಮ್ಮ ಮುಖಂಡರಿಗೂ ಮತ್ತೆ ಮಾಧ್ಯಮ ಮಿತ್ರರಿಗೂ ಎಲ್ರಿಗೂ ಒಂದ್ಸಿ ಎರಡು ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಚನ್ನರಾಯಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿಕೆ ಮಂಜುನಾಥ್ ಮಾತನಾಡಿ, ಸರ್ವ ಸದಸ್ಯ ಸಹಕಾರದ ಮೇರೆಗೆ ಚನ್ನರಾಯಪಟ್ಟಣ ಗ್ರಾಮ ಪಂಚಾಯಿತಿಗೆ ಆದಾಯದ ಮೂಲಗಳನ್ನು ಹೆಚ್ಚಿಸುವ ಸಲುವಾಗಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಶಾಖೆಗೆ ಬಾಡಿಗೆಯನ್ನ ನೀಡಲಾಗಿದೆ ಎಂದು ತಿಳಿಸಿದರು.
ಎರಡೆರಡು ಮಾತಾಡ್ಬೇಕಂತ ಹೇಳಿ.
ವೇದಿಕೆ ಮೇಲೆ ಹಾಗೂ ನಮ್ಮ ವಿದ್ಯಾರ್ಥಿ ಜ್ಯೋತಿಷ್ ಪ್ರಸಾದ್ ಅವರೇ ಹಾಗೂ ಸಂತೋಷ್ ಶರ್ಮಾ ಅವರೇ, ಹಾಗೂ ಇಲ್ಲಿ ಇರತಕ್ಕಂಥ ನಮ್ಮ ಹಿರಿಯ ಮುಖಂಡರು ಆದಂಥ ಮನೆಯವರವರೇ ಹಾಗೂ ನಾಗರಾಜ್ ಅವರೇ, ಹಾಗೂ ನಮ್ಮ ಜಯರಾಮಣ್ಣವರಿಗೆ, ಆಮೇಲೆ ನಮ್ಮ ಮುನ್ರಾಜಣ್ಣವರಿಗೆ, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ನಮ್ಮ ಸದಸ್ಯರುಗಳಿಗೂ, ಹಾಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಹಿರಿಯ ಮುಖಂಡರುಗಳಿಗೂ ಎಲ್ಲರಿಗೂ ನನ್ನ ಪೂರ್ವಕ ಸ್ವಾಗತವನ್ನು ಬಯಸ್ತೀನಿ. ಹಾಗೂ ಈ ಬ್ಯಾಂಕು ನಾವು ಹೋದು ಇದರಿಂದ ನಾವು ಪ್ರಾರಂಭ ಮಾಡಿದ್ವಿ. ಆಗ ಈಗ ನಮ್ಮ ಇದರಲ್ಲಿ ನಮಗೆ ಒಂದು ಅವಕಾಶ ಸಿಕ್ಕಿ ನಾವು ಎಲ್ಲರೂ ಸೇರಿ ಇವತ್ತು ನಾವು ಬ್ಯಾಂಕನ್ನು ಓಪನ್ ಮಾಡಿ ಮಾಡ್ತಿದ್ದೀವಿ. ಎಲ್ಲರೂ ಇದರಿಂದ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ನಾನೊಂದು ಎರಡು ಮಾತುಗಳನ್ನ ಮುಗಿಸ್ತೇನೆ.
ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಶಾಖೆ ಮಂಡಲ ಪ್ರಬಂಧಕರಾದ ಸಂತೋಷ್ ಸಿಂಗ್ ಮಾತನಾಡುತ್ತಾ,
और my dear customers, पंजाब नेशनल बैंक ने यहाँ पर ब्रांच खोली है। इसका एक बहुत ज़रूरी कारण ये रहा है कि यहाँ पर एक कोऑपरेटिव बैंक है, जहाँ पर कि आपकी बैंकिंग की सारी सुविधाएं प्रोवाइड नहीं की जाती है। ये एक नेशनलाइज्ड बैंक है, पंजाब नेशनल बैंक इंडिया का सेकेंड लार्जेस्ट बैंक है और जो भी सर्विसेज आपको दी जाएगी वो इंडस्ट्री का बेस्ट सर्विस रहेगा at one place. Going to different places, आप एक ही जगह पे सारा का सारा बैंकिंग फैसिलिटी अवेल कर सकते हैं और काफ़ी कॉम्पिटिटिव रेट में। हाउसिंग लोन हो, रिटेल लोन हो, एग्रीकल्चर लोन हो, किसी भी तरह का लोन रहे, डिपॉजिट अकाउंट रहे, सेविंग है, टर्म डिपॉजिट है, करंट अकाउंट है, जो भी डिपॉजिट अकाउंट है, सभी फैसिलिटी, सारे फैसिलिटी यहाँ पर आपको एक प्रेमाइस के अंदर ही दी जाएगी। यहाँ हमारे स्टाफ कन्नड़ जानते हैं, वो आपसे कन्नड़ में बातें करेंगे और आपको जो भी फैसिलिटी है उसके बारे में आपको समझाएंगे। मैं विश करता हूँ कि ये आपकी सारी सुविधाओं के लिए सारे जो भी मुद्दे हैं पंजाब नेशनल बैंक उसको पूरा करेंगे। धन्यवाद।
ಬೆಂಗಳೂರಿನ ಮಂಡಲ್ ಪ್ರಮುಖರಾದ ಜ್ಯೋತಿಷ್ ಚಂದ್ರ ಪ್ರಸಾದ್ ರವರು ಮಾತನಾಡಿದರು.
जहाँ भी जिसकी जो रिक्वायरमेंट होगी ना, वो करेंगे, वो उसको फुलफिल करेंगे। मेरा रिक्वेस्ट यही है कि प्लीज़ आप लोग जैसे अभी तक हमें सपोर्ट करते आए हैं, आगे आने वाले टाइम में भी सपोर्ट करें। हमारे सीनियर अथॉरिटी ने आपको जैसे आश्वासन दिया कि हम हर तरह के उम्मीद पे आपके खड़े उतरेंगे। हर एक तरह की सुविधा, चाहे वो एग्रीकल्चर से लेके और किसी को मकान बनाने तक या कोई इंडस्ट्री लगाना हो, कोई छोटा मोटा उद्योग शुरू करना हो या कोई दुकान स्थापित करना हो, हर चीज़ के लिए हमारे पास फंड की कोई कमी नहीं है सर। हमारे पास ये हमारे इस कर्नाटका में हुबली को छोड़ दें तो हमारी ये 89 ब्रांच है और पूरे पंजाब बैंक ऑलमोस्ट 11,000 ब्रांचेज हमारी ऑल ओवर इंडिया में, next to State Bank of India. तो हमारे पास प्रोडक्ट की भी कोई कमी नहीं है और सबसे बड़ी बात है कि हमारा जो रेट ऑफ इंटरेस्ट है, जो रूरल एरिया के लिए, एग्रीकल्चर के लिए, वो सबसे कम है। आप कोई भी बैंक यहाँ का लोकल देख लीजिए, उससे बेहतर हमारा लोन है। जैसे हमारा गोल्ड लोन है, वो 7.6% पे है, जबकि अदर जगह पे 8% पे है। लाइकवाइज हमारा जो केसीसी लोन है, वो भी न्यूनतम दर पे है, सब्सिडी भी है उसमें। तो हर एक तरह की सुविधा हमें थोड़ा हम उम्मीद करेंगे और आपसे रिक्वेस्ट करेंगे कि प्लीज जो भी अच्छे लोग हैं, जो भी यहाँ के लोग हैं, प्लीज।
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.